ಹಾಂ, ಎಲ್ಲ ಮಕ್ಕಳು ಈ ಕಡೆ ಲಕ್ಷ ಕೊಡ್ರಿ. ಯಾರ ಆ, ಕೋಲ್ಕಾರ ಮಂದಿ, ಅಂಬಿಗೇರ್ ಮಂದಿ ಯಾರಾದ್ರ ಕೈ ಎತ್ತರಿ. ಹೌದಲ್ಲ? ಈಗ ನಿಮ್ಮ ಕಾಸ್ಟ್ ಇನ್ಕಮ್ ಅದಾವನ? ತಗ್ಸಿರಿ ಕಾಸ್ಟ್ ಇನ್ಕಮ್. ಹಾಂ, ಅದನ್ನ ಮನ್ಯಾಗ ಕೇಳ್ರಿ. ಕೇಳಿ ಅದನ್ನ ತೊಂಬರ್ರಿ. ಮೊದಲೇಕ ನೋಡ್ರಿ, ನಿಮ್ಮದು ಕ್ಯಾಟಗರಿ ಒನ್ ಇತ್ತು. ಈ ಸದ್ ಏನು ಮಾಡ್ಯದ, ಎರಡು ವರ್ಷ ಮೂರು ವರ್ಷದಿಂದ ನಿಮ್ಮನ್ನ ಏನು ಮಾಡ್ರಿ, ಎಸ್ ಟಿಗೆ ಸೇರ್ಸ್ಯಾರ, ಆಯ್ತಾ? ನೀವು ಅದನ್ನ ತೊಗೊಂಬಂದು ನನಗೆ ಕೊಟ್ರಂದ್ರ ನಾನು ಎಸ್ ಎ ಟಿ ಎಸ್ ಒಳಗೆ ಅದನ್ನ ಏನು ಮಾಡ್ತೇನೆ, ನಿಮ್ಮ ಜಾತಿನ ಕ್ಯಾಟಗರಿ ಒನ್ ತೆಗೆದು ಎಸ್ ಟಿ ಕೊಡ್ತೇನೆ. ಅಂದ್ರೆ ಎಸ್ ಟಿಗೆ ಸವಲತ್ತು ಭಾಳ ಅದಾವ. ಅರ್ಥ ಆತ್ ನಾ ಹೇಳೋದು? ತಿಳ್ಯಾಕತ್ತದ? ಅದಕ್ಕೆ ಈ ಮೂಲಕ ಎಲ್ಲ ನಮ್ಮ ಗುಡಿಯಾಳ ಗ್ರಾಮದ ಆ, ಅಂಬಿಗೇರ್ ಸಮಾಜದವ್ರು ಇರ್ಬೋದು, ಏನು ಕೋಲ್ಕಾರ ಅಂತ ಯಾರು ಅದಿರಿ ನೀವು, ಏನಪ್ಪ ನಿಮ್ಮ ಕಾಸ್ಟ್ ಇನ್ಕಮ್ ಒಳಗೆ ಪರಿಶಿಷ್ಟ ಪಂಗಡ ಅಂದ್ರೆ ನಾಯ್ಕಡ ನಾಯ್ಕಡ ಅಂತ ಬರ್ತದ, ಆ, ತಳವಾರ್ ಫ್ಯಾಮಿಲಿ ಅಂತ ಹಿಂಗೆಲ್ಲ ಬರ್ತದ. ಅದು ಒಂದೇ ನಾಯಕಡ ಫ್ಯಾಮಿಲಿ ಅಂದ್ರೂ ಅದು ಎಸ್ ಟಿ ಒಳಗೆ ಬರ್ತದ. ಅದನ್ನು ನೀವು ಮಾಡ್ಕೊಂಡು ನನ್ನ ಕಡೆ ಕೊಡೋದಾದ್ರೆ ಎಸ್ ಎ ಟಿ ಎಸ್ ಒಳಗೆ ನಾ ಅದನ್ನ ಏನು ಮಾಡ್ತೀನಿ, ಎಸ್ ಟಿ ಮಾಡ್ತೀನಿ, ಆಯ್ತಾ? ಇದನ್ನ ಆದಷ್ಟು ಬೇಗನೆ ನೀವೆಲ್ಲ ಮಾಡಿಸಿದ್ರೆ ಒಳ್ಳೆಯದು ಅಂಥೇಳಿ ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. Thank you.